Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಶಿವು ಮನೆಗೆ ಬಂದು ಆಲ್ರೆಡಿ ಒಂದು ವೀಕ್ ಆಯಿತು. ಒಂದು ವೀಕ್ ಆದಮೇಲೆ ವೀಡಿಯೋನ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಸಡನ್ಲಿ ಒಂದು ಕಾಲ್ ಬಂತು, ಹಾಗಾಗಿ ಮಂಡ್ಯ ಹೊರಟಿದ್ದೀನಿ. ಏನಪ್ಪ ಅಂದರೆ ಸ್ಯಾರಿ ಡ್ರಿಪ್ಪಿಂಗ್ದು. ಸ್ಯಾರಿ ಡ್ರಿಪ್ಪಿಂಗ್ ಇನ್ನೂ ಆರ್ಡರ್ ತೊಗೊಳೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಅವರು ರೆಗ್ಯುಲರ್ ಕಸ್ಟಮರ್ ನನಗೆ. ಏನೋ ಅವರ ಫೋಟೋಶೂಟ್ ಏನೋ ಇರೋದಕ್ಕೆ ಒಂದೇ ಸಲ 6ರಿಂದ 7 ಡ್ರಿಪ್ಪಿಂಗ್ಗೆ ಆರ್ಡರ್ ಕೊಡ್ತಿದ್ದಾರೆ. ಸುಮ್ಮನೆ ನನಗೂ ಮಿಸ್ ಮಾಡ್ಕೊಳ್ಳೋದು ಇಷ್ಟ ಆಗಲಿಲ್ಲ, ಹಾಗಾಗಿ ಮಂಡ್ಯ ಹೋಗ್ತಾ ಇದ್ದೀನಿ. ಸ್ವಲ್ಪ ರಿಸ್ಕ್ ಅನಿಸಿದ್ರು ಸ್ವಲ್ಪ ಹೆಲ್ಪ್ ತಗೊಂಡು ಮಾಡ್ಕೋಬೋದು. ಆ್ಯಂಡ್ ಅವ್ರು ಸ್ಟಾರ್ಟಿಂಗು ನನಗೆ ಸ್ಯಾರಿ ಡ್ರಿಪ್ಪಿಂಗ್ ಅಂತ ಫಸ್ಟ್ ಆರ್ಡರ್ ಕೊಟ್ಟಿದ್ದೆ ಅವರು. ಹಾಗಾಗಿ ಅವರದನ್ನೇ ನಾನು ಸ್ಕಿಪ್ ಮಾಡೋಕ್ಕೆ ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ಅಕ್ಸೆಪ್ಟ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ಸುಸ್ತು ಇವೆಲ್ಲ ಕಮ್ಮಿ ಆಗಿದೆಯಲ್ಲ, ಹಂಗಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇವಾಗ ಮಂಡ್ಯ ಹೊರಟಿದ್ದೀನಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಆವಾಗ ತಕ್ಷಣ ನೀವೇ ನೋಡ್ಬೋದು. ನನ್ನ ವೀಡಿಯೋ ನೋಡ್ತಿದ್ರೆ ನನಗೆ ಒಂಥರ ಅನ್ನಿಸ್ತಾ ಇದೆ ನೋಡ್ತಾ ಇರೋದು. ಇದು ಮೂಗ್ ಮೇಲೆಲ್ಲ ಏನೇನೋ ಕಲೆ ಆಗಿದೆ, ಏನು ಅಂತ ಗೊತ್ತಿಲ್ಲ. ಇವಾಗ ವೀಡಿಯೋದಲ್ಲಿ ಎದ್ದು ಕಾಣಿಸ್ತಾ ಇದೆ, ಅವಾಗ ನೋಡ್ತಾ ಇದ್ದೀನಿ. ಬಟ್ ಈ ಟೈಮಲ್ಲೆಲ್ಲ ಏನು ಮಾಡೋಕ್ಕಾಗಲ್ಲ. ಈ ಥರ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇಲ್ಲ ಸ್ಕಿನ್ ಬಗ್ಗೆ. ಇವತ್ತಿನ ನನ್ನ ರೊಟೀನ್ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ಸೀರಿಯಸ್ಲಿ ಗೊತ್ತಿಲ್ಲ. ಸೊ ನೀವು ನನ್ನ ಜೊತೆ ಇರಿ, ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ನೋಡ್ಬೋದು. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಆಲ್ರೆಡಿ ಇವಾಗ ತಿಂಡಿ ತಿಂದಾಯಿತು, ಪುಳಿಯೋಗರೆ ಮಾಡಿದ್ದು, ಪುಳಿಯೋಗರೆ ತಿಂದಾಯಿತು. ಶಿವರು ಇನ್ನೂ ರೆಡಿ ಆಗ್ತಾ ಇದ್ದಾರೆ. ನಂದು ರೆಡಿ ಆಗಿತ್ತು. ಹಾಗಾಗಿ ಇದೇನು ಏನಂತಾರೆ ಈ ಕಾಗೆ ಮೂಂದಾಲ್ ತಿಂತ ಕೂತಿದ್ದೀನಿ.
ಮುಂದೆ.
ಫ್ರೆಂಡ್ಸ್, ನಂದು ರೆಡಿ ಆಗೋದು ಒಂದು 5ರಿಂದ ತಲೆಗಿಲೆ ಬಾಚೋದು ಏನಾದರೂ ಬೇರೆ ಥರ ಏನಾದ್ರು ಬಾಚಬೇಕು ಅಂದರೆ ಒಂದು 5ರಿಂದ 10 ನಿಮಿಷ ಆಗ್ಬೋದೇನೋ ಫುಲ್ ರೆಡಿ ಆಗೋಷ್ಟರಲ್ಲಿ. ಬಟ್ ನಮ್ಮ ಶಿವು ಅವರು ರೆಡಿ ಆಗೋಷ್ಟರಲ್ಲಿ maximum half an hour and 1 hour ಬೇಕೇ ಬೇಕಾಗುತ್ತೆ.
ಹಾಂ, ನಾನು ಏನೋ ಇದು ಸೀರೆ ಗೀರೆ ಹುಡ್ಕೋಬೇಕು.
ನಿಜ ಫ್ರೆಂಡ್ಸ್, ನಿಜ ಒಪ್ಕೊ, ಆಗಲ್ವಾ? ಅಟ್ಲೀಸ್ಟ್ ಹಾಫ್ ಆನ್ ಅವರ್ ಆದ್ರೂ ಬೇಕು ತಾನೆ.
ಆಯ್ತು ಕಣ್ ಬಾ.
ಹಾಂ
ಆಯ್ತು ಕಣ್ ಬರೀ ಹೋಮ.
ಫ್ರೆಂಡ್ಸ್, ಏನಾದರೂ ನಿಮಗೂ ನೀವು ಏನಾದ್ರು ಪ್ರೆಗ್ನೆಂಟ್ ಇದ್ದೀರಾ ಅಂದರೆ ನಿಮ್ಗೆ ಏನಾದ್ರು ವಾಮಿಟಿಂಗ್ ಆಗ್ತಾಯಿದೆ ತಿಂಡಿ ತಿಂದಮೇಲೆ ಅಥವಾ ಊಟ ಮಾಡಿದ್ಮೇಲೆ ಅಂದಾಗ ಈ ಥರ ಮೂಂಗ್ ದಾಲ್, ಆಮೇಲೆ ಇನ್ನೊಂದು ಯಾವುದು ಕಡಲೆಕಾಳು ಅಂತ ಮಸಾಲೆ ಕಡಲೆಕಾಳು ಬರುತ್ತಲ್ಲ, ಅದನ್ನು ತಿನ್ನಿ. ಜಾಸ್ತಿ ಇದ್ರಲ್ಲಿ ಮಸಾಲೆನೂ ಕೂಡ ಆ್ಯಡ್ ಮಾಡಿರಲ್ಲ, ಇದರಲ್ಲೂ ಕೂಡ ತುಂಬ ಪ್ರೋಟೀನ್ ಇರುತ್ತೆ, ವಾಮಿಟ್ ಬರೋದನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಇದು ನನ್ನ ಪರ್ಸ್ನಲಿ ಅನಿಸಿದ್ದು. ಅದಕ್ಕೆ ಒಂದು ಚಿಕ್ಕ ಬಾಕ್ಸ್ಗೆ ಹಾಕಿಟ್ಕೊಬಿಟ್ಟಿದ್ದೀನಿ.
ನಂದು ಸಿಂಪಲಾಗಿ ಈ ಥರ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್ ಇವರು. ಆಯಿತಾ?
ಹ್ಞೂ.
ಸೊ ಇವಾಗ ಮಂಡ್ಯಕ್ಕೆ ಹೊರಡ್ತಾ ಇದ್ದೀವಿ. ಮಂಡ್ಯಕ್ಕೆ ಹೋದ್ಮೇಲೆ ಸಿಗ್ತೇನೆ ನಿಮ್ಮ ಜೊತೆ. ಅವ್ರು ಯಾಕಪ್ಪ ಆ ಕಡೆಗೆ ನೋಡ್ಕೊ ತಲೆ ಬಚ್ಕೋತಿದ್ದಾರೆ ಅಂದರೆ ಡ್ರೆಸ್ಸಿಂಗ್ ಟೇಬಲ್ ಇರೋದೇ ಈ ಕಡೆ. ಸೊ ಮಂಡ್ಯಕ್ಕೆ ಹೋದ್ಮೇಲೆ ಸಿಗೋಣ. ಫ್ರೆಂಡ್ಸ್, ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಪಾರ್ಲರಿಗೆ ಬಂದೆ. ಸೊ ಈ ಬೇಸಿಗೆಗಾಲದಲ್ಲಂತೂ ನಮ್ಮ ಹೇರ್ ಸ್ಟೈಲ್ ಅಂತೂ ಎತ್ತು ಕಟ್ಬಿಟ್ರೆ ಸಾಕು ಅನಿಸುತ್ತೆ, ಫ್ರೀ ಬಿಡೋಕ್ಕೆ ಆಗಲ್ಲ. ಮಾರ್ನಿಂಗ್ ಬರ್ಬೇಕಾದ್ರೆ ಫ್ರೀ ಬಿಟ್ಕೊಂಡು ಬಂದವಳು ಸ್ಯಾರಿ ಡ್ರಿಪ್ಪಿಂಗ್ ಮಾಡೋಷ್ಟರಲ್ಲಿ ಹೇರು ಕೂಡ ಒದ್ದೆ ಆಗಿದೆ ಸೆಕೆಗೆ ಅಷ್ಟು. ಅದಕ್ಕೆ ಈ ಥರ ಕಟ್ಬಿಡ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಪಾರ್ಲರ್ ಹತ್ರ ಇರೋ ಫ್ರೆಂಡು ಅವಾಗವಾಗ ಅವಳ ಜೊತೆ ಫೋಟೋ ಶೇರ್ ಮಾಡ್ಕೋತಾ ಇರ್ತೀನಿ. ಬಾಯ್ ಮಾ, ಬಾಯ್. ಕ್ಯೂಟ್ ಪೀದು, ಬಾಯ್ ಬಾಯ್ ಬಾಯ್. ನಮ್ಮಮ್ಮನ ಮನೇಲಿ ಊಟ ಮಾಡಿಕೊಂಡು ಇವಾಗ ಅನಿತಕ್ಕನ ಮನೆಗೆ ಬಂದಿದ್ದೀನಿ. ಸ್ವಲ್ಪ ATM ತೊಗೋಬೇಕಿತ್ತು, ಅಮೌಂಟ್ ಹಾಕಬೇಕಾಗಿತ್ತು. ಇವತ್ತು ಬ್ಯಾಂಕ್ ರಜಾ ಅಲ್ವಾ, ಹಾಗಾಗಿ ATMಲ್ಲಿ ಹಾಕೋದ ಅಂದ್ಬಿಟ್ಟು ಬಂದ್ವಿ. ATM ಅಕ್ಕನ ಮನೇಲೆ ಉಳ್ಕೊಬಿಟ್ಟಿತ್ತು, ಹಾಗಾಗಿ ಅಕ್ಕನ ಮನೆಗೆ ಬಂದ್ವಿ. ಮನೆ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಚಿಗುರುತ್ತೆ ಇದೆ ಅಲ್ವಾ ಫ್ರೆಂಡ್ಸ್. ಇದು ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಇವಾಗ ಚಿಗುರುತ್ತಾ ಇದೆ. ತೊಗೊಂಡು ಇಲ್ಲ ಅಂದ್ರೂ ಒಂದು 7 or 8 months ಆಗ್ತಾ ಇದೆ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಟೈಮಲ್ಲಿ ತೊಗೊಂಡಿದ್ದು, ಇವಾಗ ಚಿಗುರುತ್ತಾ ಇದೆ. ಮನೆ ವಿಳ್ಯದೆಲ್ಲ ಒಂಥರ ಆಗ್ಬಿಟ್ಟೈತೆ,
ಯಾಕಂದ್ರೆ ಚೆನ್ನಾಗಿ
ಏನೂ ಆಗಿಲ್ಲ. ಇದೆ ಎಲ್ಲೇ ಬಿಸಿಲಲ್ವಾ, ಚಿಗುರುತೈತೆ. ಆ್ಯಂಡ್ ನಮ್ಮ ಮನೇಲಿ ಆಲ್ರೆಡಿ ಮಲ್ಲಿಗೆ ಹೂವು ಬಿಟ್ಟು ಕ್ಲೋಸ್ ಆಗೋಯ್ತು,
ಇದು ಹುಟ್ಟೆ ಇಲ್ಲ.
ಓಡುತ್ತೆ. ಅಕ್ಕನ ಮನೇಲಿ ಇವಾಗ ಸ್ಟಾರ್ಟ್ ಆಗಿದೆ ಮಲ್ಲಿಗೆ ಹೂವು. ಸೊ ATMಗೆ ಅಮೌಂಟ್ ಹಾಕ್ಬಿಟ್ಟು ಮತ್ತೆ ಪಾರ್ಲರ್ಗೆ ಹೋಗ್ಬಿಡ್ಬೇಕು.
ATM ತಗೋತಾ?
ಯಾ ಫ್ರೆಂಡ್ಸ್, ಇನ್ನೊಂದು ಆರ್ಡರ್ ಇದೆ ಅಂತ ಹೇಳಿದ್ನಲ್ಲ, ಆ ಆರ್ಡರ್ನು ಕೂಡ ಮುಗಿಸ್ಕೊಂಡು ಬಂದೆ. ಇವತ್ತಿಗೆ ವರ್ಕ್ ಕಂಪ್ಲೀಟೆಡ್ ಅಂತಲೇ ಅನ್ಬೋದು. ಸೊ ಅಂದರೆ ನನಗೆ ಯಾವಾಗಲೂ ರೆಗ್ಯುಲರ್ ಏನು ಬರಲ್ವಲ್ಲ, ಯಾವಾಗಾದ್ರೂ ಈ ಥರ ಗೊತ್ತಿರೋರ್ಗೆ ಏನಾದ್ರೂ ಇದ್ದಾಗ ಮಾತ್ರ ಹಿಂಗೆ ಒಂದೇ ಸಲ ಆರ್ಡರ್ಗಳು ಬರುತ್ತಲ್ಲ, ಹಂಗಾಗಿ ಇವತ್ತು ಅಕ್ಸೆಪ್ಟ್ ಮಾಡಿಕೊಂಡು ಫೈನಲಿ ಮುಗಿಸ್ಕೊಂಡೆ. ಈಗ ಟೈಮ್ ಬಂದು ಆಲ್ರೆಡಿ 6:30 7 o'clock ಆಗ್ತಾಯಿದೆ. ಅಂದರೆ ನಾನು ಕೂಡ ವೆಹಿಕಲ್ ಏನು ತಂದಿಲ್ಲ, ಒಬ್ಬಳೇನೂ ಹೋಗೋಕ್ಕಾಗಲ್ಲ. ಶಿವು ಅವರು ಅಷ್ಟರಲ್ಲಿ ಬರ್ಬೋದು ಅಂದ್ಕೊಂಡು ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದಮೇಲೆ ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಮಾರ್ನಿಂಗ ಐರನ್ ಮಾಡಬೇಕಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಒಪ್ಲೆ ಆಗಿಬಿಟ್ಟಿದೆ ಇಲ್ಲಿ ಮತ್ತು ಇಲ್ಲಿ. ಇದು ಐರನ್ ಬಾಕ್ಸ್ ಇಟ್ಕೊಂಡಾಗ it's common ಅಂತಲೇ ಹೇಳ್ಬೋದು. ನಾನು ಎಷ್ಟು ಸಲ ಸುಟ್ಕೊಂಡಿದ್ದೀನಿ ಲೆಕ್ಕವೇ ಇಲ್ಲ. ನಂಗೆ ಕಲಿಬೇಕಾದ್ರೆ ಅಂತೂ ಫುಲ್ ಒಪ್ಲೆ ಒಪ್ಲೆನೇ ಮಾಡ್ಕೊಂಡಿದ್ದೀನಿ. ತುಂಬ ಕಡೆ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಕಲೆ ಇದೆ ಅಲ್ಲ, ಇದು ಅದರಲ್ಲೇ ಮಾಡ್ಕೊಂಡಿರೋದು. ಇಲ್ಲ ಆಲ್ಮೋಸ್ಟ್ ತುಂಬ ಕಲೆಗಳಿದೆ ನನ್ನ ಹತ್ರ. ಇದನ್ನು ಕೂಡ ಐರನ್ ಬಾಕ್ಸ್ ಇಟ್ಕೊಂಡು ಅದರ ಮಾಡಬೇಕಾದ್ರೆ ಜಸ್ಟ್ ಮಿಸ್ಸಾಗಿ ಮಿಸ್ಸಾಗಿ ಸುಟ್ಕೊಂಡಿರೋದು. ಸೊ ಫೈನಲಿ ಇವತ್ತು ಸ್ವಲ್ಪ ನನಗೆ ಸೆಕೆಂಡ್ ಆರ್ಡರ್ ಸ್ವಲ್ಪ ಬೋರಿಂಗ್ ಅಂತ ಅನಿಸ್ತಾಯಿತ್ತು. ಎಷ್ಟೊತ್ತಿಗೆ ಮುಗೀತದಪ್ಪ ಅಂತ ಅನಿಸ್ತಾಯಿತ್ತು, ಅಷ್ಟು ಬೋರಿಂಗ್ ಆಗಿತ್ತು. ಅದು ಬಿಟ್ಟರೆ ಏನೇನಿಲ್ಲ, ನಾನು ಅಂದ್ಕೊಂಡಂಗೆ ಇವತ್ತಿನ ಟಾರ್ಗೆಟ್ ಏನಿತ್ತು ನಾನು I think ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂದಮೇಲೆ ಇದು ನಾನು ಫಸ್ಟ್ ಆರ್ಡ್ರ್ ತೊಗೊಂಡಿದ್ದು ಅಂತಲೇ ಹೇಳ್ಬೋದು. ಆರ್ಡ್ರ್ ತೊಗೊಳ್ತಾ ಇರಲಿಲ್ಲ, ನಿಲ್ಲಿಸ್ಬಿಟ್ಟಿದ್ದೆ. ಇನ್ನು ಅವ್ರಿಗೆ ಗೊತ್ತಿರಲಿಲ್ಲ ನಾನು ಕನ್ಸೀವ್ ಅಂತ. ಸೊ ಅವ್ರು ಹೇಳಿದ್ರಲ್ಲ, ಇನ್ನು ಸುಮ್ಮನೆ ಯಾಕೆ ನನಗೂ ಮಿಸ್ ಮಾಡ್ಕೊಳ್ಳೋದು ಇಷ್ಟ ಇರಲಿಲ್ಲ. ಸೊ ನನಗೂ ಸ್ವಲ್ಪ ಮಂಡ್ಯದಲ್ಲಿ ಪರ್ಸ್ನಲ್ ಕೆಲಸಗಳಿತ್ತು, ಅದು ಕೂಡ ಮುಗಿಸ್ಕೊಳ್ಬೋದು ಅಂತ ಅಂದ್ಬಿಟ್ಟು ಇದನ್ನು ಕೂಡ ಅಕ್ಸೆಪ್ಟ್ ಮಾಡಿಕೊಂಡೆ. ಫೈನಲಿ ಮುಗೀತು. ಇವಾಗ ಶಿವವ್ರು ಬರೋಕ್ಕೆ ಇನ್ನೂ 1.5 ಅವರ್ ಟೈಮ್ ಇದೆ. ಅಷ್ಟರಲ್ಲಿ ನಂದು ಬೇರೆ ಕೆಲಸಗಳಿದೆ, ಅದನ್ನ ಮುಗಿಸ್ಕೋಬೇಕು. ಇವತ್ತಿನ ವ್ಲಾಗ್ ಜಸ್ಟ್ ಸಿಂಪಲಾಗಿ ನನಗೆ ಎಷ್ಟು ಫ್ರೀ ಆಗಿತ್ತು ಆ ಫ್ರೀ ಟೈಮಲ್ಲಿ ವ್ಲಾಗನ್ನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ತುಂಬ ಜನ ಕೇಳ್ತಾ ಇರ್ತೀರ ಯಾಕೆ ವಿಡಿಯೋ ಅಂದರೆ ಪ್ರತಿ ವ್ಲಾಗಲ್ಲೂ ಹೇಳಿ ಹೇಳಿ ನನಗೂ ಬೇಜಾರಾಗ್ಬಿಟ್ಟಿದೆ. ಸೊ ನನಗೆ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಅದು ಬಿಟ್ಟರೆ ವ್ಲಾಗಲ್ಲಿ ಇಂಟ್ರೆಸ್ಟ್ ಕಮ್ಮಿ ಆಯಿತು ಹಾಗೆ ಹೀಗೆ ಅಂತ ಸೀರಿಯಸ್ಲಿ ಇಲ್ಲ. ನನಗೇನಾದ್ರು ಸಮಾಧಾನ ಇತ್ತು, ನನಗೆ ಕಂಫರ್ಟಬಲ್ ಇತ್ತು ಅಂತಂದರೆ ರೆಗ್ಯುಲರ್ ವೀಡಿಯೋಗಳು ಬರ್ತಾ ಇರುತ್ತೆ. ನನಗೇನೆ ಸಮಾಧಾನ ಇರಲಿಲ್ಲ ಅಂದರೆ ಕಂಫರ್ಟಬಲ್ ಫೀಲ್ ಇರಲಿಲ್ಲ. ಹಾಗಾಗಿ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ಅದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ಯಾವುದೂ ರೀಸನ್ ಇಲ್ಲ. ಮಾನಿಟೈಸೇಷನ್ ಆನ್ ಆಗೋ ಟೈಮಲ್ಲಿ, ವಾಚಿಂಗ್ ಟೈಮ್ ಇದೆಲ್ಲ ಆನ್ ಆಗೋ ಟೈಮಲ್ಲಿ ಏನಕ್ಕೆ ಈ ಥರ ಮಾಡ್ಕೊಳ್ತಾ ಇದ್ದೀರಾ, ಸ್ಯಾಲ್ರಿ ಬರೋ ಟೈಮಲ್ಲಿ ಯಾಕೆ ಹಿಂಗೆ ಮಾಡ್ಕೊಳ್ತಾ ಇದ್ದೀರಾ ಅಂತ ತುಂಬ ಪರ್ಸ್ನಲಾಗೆಲ್ಲ ಕೇಳಿದ್ದೀರಾ. ಹೌದು, ಸ್ಯಾಲ್ರಿ ಬರುತ್ತೆ ಅಂದ್ಬಿಟ್ಟು ಓವರ್ ರಿಸ್ಕು ಕೂಡ ತೊಗೊಳೋದಕ್ಕಾಗಲ್ವಲ್ಲ. ಸೊ ಈ ಥರ ಕಂಡೀಷನ್ಗಳಲ್ಲಿ ಆದಷ್ಟು ನಂಬ್ತೀರಾ ಬಿಡ್ತೀರೋ ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನನಗೆ ಕನ್ಸೀವ್ ಆದಮೇಲೆ ನನ್ನ ಎಷ್ಟು ಅಂತಂದರೆ ಅಷ್ಟಿಷ್ಟು ಸುಸ್ತಾಗಲ್ಲ, ಅಷ್ಟು ವಾಮಿಟ್ ಹೆಂಗಿರುತ್ತೆ ಅಂತಂದರೆ ನಾನು ಬೇರೆಯವ್ರನ್ನೆಲ್ಲ ನೋಡಬೇಕಾದ್ರೆ ಇದೇನಪ್ಪ ಕನ್ಸೀವ್ ಅಂದ ತಕ್ಷಣ ಇಷ್ಟೊಂದು ಸುಸ್ತಾಗುತ್ತಾ, ಇಷ್ಟೊಂದು ವಾಮಿಟ್ ಆಗುತ್ತಾ, ಏನಕ್ಕೆ ಇಷ್ಟೊಂದು ವೀಕ್ ಆಗಿದ್ದಾರೆ, ಯಾಕೆ ಇಷ್ಟು ಮೂಡ್ ಆಫ್ ಆಗಿರ್ತಾರೆ ಅಂತೆಲ್ಲ ಅಂದ್ಕೊಳ್ತಿದ್ದೆ. ಪ್ರಾಕ್ಟಿಕಲಾಗಿ ನಾವು ಅನುಭವಿಸ್ದಾಗಲೇ ಆ ನೋವು ಏನಾದರೂ ಗೊತ್ತಾಗೋದು. ನಿಮ್ಮ ಮನೆಗಳಲ್ಲಿ ನಾನು ಅಂದರೆ ಇದು ಸೋಷಲ್ ಮೀಡಿಯಾ ಆಗಿರೋದ್ರಿಂದ ಯಾರಾದರೂ ನನ್ನ ವ್ಲಾಗನ್ನು ನೋಡ್ತಾ ಇರ್ತೀರ, ಆ್ಯಂಡ್ ದೊಡ್ಡವರು ಕೂಡ ನೋಡ್ತಾ ಇರ್ತೀರ, ಆ್ಯಂಡ್ ಬಾಯ್ಸು ಯಾರು ನೋಡ್ತಾ ಇರ್ಬೋದು. ನಿಮ್ಮ ಮನೇಲಿ ಯಾರಾದರೂ, ನಿಮ್ಮ ಅಕ್ಕ ತಂಗಿರಾಗಿರ್ಬೋದು, ನಿಮ್ಮ ವೈಫೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂತಂದಾಗ ಫಸ್ಟ್ ಅಂದರೆ ಫಸ್ಟು 3 ಮಂತ್ಸ್ ಆರ್ 4 ಮಂತ್ಸ್ವರೆಗೂ ಸೀರಿಯಸ್ಲಿ ಆಗಲ್ಲ. ಅವಾಗ ಒಂದು ಸ್ವಲ್ಪ ಅವ್ರಿಗೆ ಎಲ್ಲದರಲ್ಲಿ ಹೆಲ್ಪ್ ಮಾಡಿಕೊಡಿ ಆ್ಯಂಡ್ ಪಾಸಿಟಿವ್ ವೈಬ್ಸ್ಗಳು ಮಾತ್ರ ಅವ್ರ ಜೊತೆ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡಿ. ಆ ಟೈಮಲ್ಲಿ ಮೂಡ್ ಸ್ವಿಂಗ್ ಅನ್ನೋದು ತುಂಬ ಅಂದರೆ ತುಂಬ ಇರುತ್ತೆ. ಈ ಕ್ಷಣ ಇದ್ದಿದ್ದು ಖುಷಿ ನೆಕ್ಸ್ಟ್ ಕ್ಷಣಕ್ಕಿರಲ್ಲ. ಸೊ ಈ ಥರ ತುಂಬ ಅಂದರೆ ತುಂಬಾ ಇರುತ್ತೆ. ಆದಷ್ಟು ಪಾಸಿಟಿವ್ ವೈಬ್ಸ್ ಅಂತಂದರೆ ಆದಷ್ಟು ಒಳ್ಳೆಯ ರೀತಿಯಿಂದ ಮಾತಾಡೋಕ್ಕೆ ಟ್ರೈ ಮಾಡಿ. ಅಂದರೆ ನಿಮಗೆ ಅವ್ರಿಗೆ ಏನೂ ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಸ್ವಲ್ಪ ಪಾಸಿಟಿವ್ ಆಗಿ ಅವರು ಖುಷಿ ಕೊಡೋ ರೀತಿ ಮಾತಾಡಿ ಅಂತ ಕೇಳ್ಕೊಳ್ತೀನಿ. ಅಷ್ಟು ಸುಲಭ ಅಂತೂ ಅಲ್ಲ ಈ ಜರ್ನಿ ಅನ್ನೋದು ಇದೆಯಲ್ಲ, ಅಷ್ಟು ಸುಲಭ ಅಂತೂ ಅಲ್ಲ. ಒಂದು 100ರಲ್ಲಿ ಒಂದು 10% ಅಷ್ಟೇ ಅಷ್ಟು ಸುಲಭವಾಗಿ ಮೂವ್ ಆಗ್ಬೋದು. ಅಂದರೆ 90% ಮೆಂಬರ್ಸ್ಗಳು ವುಮೆನ್ಸ್ಗಳು ಯಾರ್ಯಾರಿದ್ದಾರೆ, ಸೊ ಅವರೆಲ್ಲರೂ ತುಂಬ ಅಂದರೆ ತುಂಬಾ ಈ ಥರ ಸಿಚುವೇಶನ್ಗಳನ್ನ ಎದುರಿಸಿರ್ತಾರೆ. ಇದು ನನಗೆ ಮೊದಲನೇ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದನೂ ನನಗಿಷ್ಟು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ, ನನಗಿಷ್ಟು ವಾಮಿಟ್ ಆಗುತ್ತೆ, ಇಷ್ಟು ತಲೆ ಸುತ್ತು ಬರುತ್ತೆ ಆ್ಯಂಡು ಈ ಥರ ಇರ್ತೀನಿ, ಈ ಥರ ಸೋಂಬೇರಿ ಥರ ಆಗ್ತೀನಿ ಅಂತ ಸೀರಿಯಸ್ಲಿ ಅಂದ್ಕೊಂಡಿರಲಿಲ್ಲ. ಯಾವ ಕೆಲಸದ ಮೇಲೆ ಇಂಟ್ರೆಸ್ಟ್ ಬರೋಲ್ಲ. ನಾನು ಯಾವಾಗಲೂ ಸುಮ್ಮನೆ ಫ್ರೀಯಾಗಿ ಕೂತ್ಕೊಳ್ಳೋ ಮಗಳೇ ಅಲ್ಲ. ಏನಾದರೂ ಕ್ರಾಫ್ಟ್ ಮಾಡಿ, ತೀರಾ ನಂಗೆ ಏನು ಕೆಲಸ ಇಲ್ಲ ಅಂದರೆ ಏನಾದ್ರು ಕ್ರಾಫ್ಟ್ ಮಾಡ್ತಾ ಇರ್ತೀನಿ, ಇಲ್ಲ ಇನ್ನೇನಾರು ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತೀನಿ, ಮನೇಲಿ ಡೆಕೋರ್ ಆಗಿರ್ಬೋದು, ಇನ್ನೇನಾದರೂ ಮಾಡ್ತಾ ಇರ್ತಿದ್ದೆ. ಬಟ್ ಈ ಟೈಮಲ್ಲಿ ಹೆಂಗಾಗ್ತಿತ್ತು ಅಂತಂದರೆ ನನಗೆ ಜಸ್ಟು ನನಗೆ ರಿಲೀಫ್ ಆಗಿಬಿಟ್ರೆ ಸಾಕು, ರೆಸ್ಟ್ ತೊಗೊಬಿಟ್ರೆ ಸಾಕು ಅನ್ನೋ ಥರ ಆಗ್ತಾಯಿತ್ತು. ನೋಡೋಣ, ಇವಾಗ ಕಂಪ್ಲೀಟ್ ಆಗಿದೆ ಅಲ್ವಾ, 4 ಮಂತ್ಸ್ಗೆ ಇಟ್ಟಿದ್ದೀನಿ ದಿನ ಅಲ್ವಾ, ನೋಡೋದ. ಇವಾಗಾದರೂ ಸ್ವಲ್ಪ ನನಗೆ ಇವೆಲ್ಲ ಕಂಟ್ರೋಲ್ ಆಗಿ ನನಗೆ ನಾನು ಆ್ಯಕ್ಟಿವ್ ಆಗಿರೋಕ್ಕಾಗುತ್ತಾ ಅನ್ನೋದ್ರ ಬಗ್ಗೆ ನೋಡಬೇಕು. ತುಂಬ ಆ್ಯಕ್ಟಿವ್ ಆಗಿಲ್ಲ ಅಂತಂದರೂ ತಕ್ಕ ಮಾಡ್ಕಾರ ಆ್ಯಕ್ಟಿವ್ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಲ ಅನಿಸ್ತಾ ಇರುತ್ತೆ, ಇದೇನಪ್ಪ ಇದು ನಾನೇನಾ ಅಂತ ಅನಿಸ್ತಾ ಇರುತ್ತೆ. ನಾನೆಲ್ಲಾದರೂ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಇದು ಜಸ್ಟ್ ನನ್ನ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯ್ತಲ್ವ ವೀಡಿಯೋ ಮುಂದೆ ಬಂದು, ಹಾಗಾಗಿ ನಾನೆಲ್ಲರೂ ಹೊರಗಡೆ ಹೋಯಿತು ಅಂತಂದರೆ ಅಲ್ಲಿನ ಚೇರ್ ಬಿಟ್ಟು ಕೆಳಗಡೆ ಏನಾದ್ರು ಪ್ಲೇಸ್ ಇದ್ರೂ ನಮ್ಮ ಮನೇಲಿ ಅಕ್ಕ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಯಾರ್ಯಾರು ನನ್ನ ಜೊತೆ ಶಾಪಿಂಗ್ ಬಂತು ಇಲ್ಲ ಏನೇನಾದ್ರು ಬಂತು ಅಂದರೆ ಅಲ್ಲಿ ಕೆಳಗಡೆ ಕುತ್ಕೊಂಡು ಬಿಡ್ತಾಯಿದ್ರು. ನಾನು ಕುತ್ಕೊಳ್ತಾ ಇರಲಿಲ್ಲ. ನಾನು ಇಲ್ಲಿ ಕುತ್ಕೋಬೇಕಾ, ನಾನು ಕುತ್ಕೊಳ್ಳಲ್ಲ ಅಂತ ಕುತ್ಕೊಳ್ತಾ ಇರಲಿಲ್ಲ. ಇವಾಗ ಒಂದು 2 ನಿಮಿಷ ಎಲ್ಲಾದರೂ ಶಾಪಿಂಗ್ ಹೋದರೆ ಸಾಕು, ಎಲ್ಲಾದ್ರು ಜಾಗ ಇದೆಯಾ ಅಂತ ಹುಡುಕ್ತೀನಿ ಕುತ್ಕೊಳ್ಳೋಕ್ಕೆ. ಆ ಥರ ಕೆಲವೊಂದು ಸಲ ಚೇಂಜಸ್ ಅನ್ನೋದು ಹೆಂಗಿರುತ್ತೆ ಅಲ್ವಾ, ಇದು ನಿಜಲ್ಲೂ ನಾನೇನಾ ಅಂತ ಅನಿಸುತ್ತೆ, ಆ ಥರ ಚೇಂಜಸ್ಗಳು. ಆಮೇಲೆ ಫುಡ್ಗಳಾಗಿರ್ಬೋದು, ಫುಡ್ಗಳು ನನ್ನ ಫೇವ್ರೇಟ್ ಫುಡ್ಗಳು ಯಾವುದ್ಯಾವುದು ಅಂತಲೇ ಮರ್ತೋಗ್ಬಿಟ್ಟೈತೆ, ಎಲ್ಲ ಆಪೋಸಿಟ್ ಆಗಿಬಿಟ್ಟೈತೆ. ಇಷ್ಟ ಆಗ್ತಿದ್ದೆಲ್ಲ ಅವಾಗ ಇಷ್ಟ ಆಗ್ತಿದ್ದೆಲ್ಲ ಇವಾಗ ಇಷ್ಟ ಆಗಲ್ಲ. ಸೊ ಆ ಥರ ಚೇಂಜಸ್ಗಳು. ಇನ್ನು ನಾನು ಅಲ್ಲಿ ರೆಗ್ಯುಲರ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೆ. ಮನೆಗೆ ನಾನು ಶಿವ ಮನೆಗೆ ಹೋಗಿ ಒಂದು ವೀಕೇ ಆಗಿತ್ತು, ಒಂದು ವೀಕಿಂದನೂ ಕೂಡ ನಾನು ವ್ಲಾಗೇ ಮಾಡಿರಲಿಲ್ಲ. ಸೊ ಮಾಡೋಣ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ನನಗೇ ನಾನೇ ಒಂದು ವೀಕ್ ಅದೇ ಲಾಸ್ಟು ನಾನು ಸೀಕ್ರೆಟ್ ರಿವೀಲ್ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೆ ಅಲ್ವಾ, ಅದಾದಮೇಲೆ ನಾನೇ ಒಂದು ವೀಕ್ ಬೇಡ, ಒಂದು ವೀಕ್ ಬಿಟ್ಟು ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಒಂದು ವೀಕ್ ಗ್ಯಾಪ್ ಬಿಟ್ಟಿದೆ ಅಷ್ಟೇ.
ಅದು ಬಿಟ್ಟರೆ ಇನ್ನೇನಿಲ್ಲ. ಪರ್ಸ್ನಲಾಗೆಲ್ಲ ಮೆಸೇಜ್ ಹಾಕಿದ್ರಿ ಲಾಸ್ಟ್ ವ್ಲಾಗ್ದು ವಿಶಸ್ಗಳನ್ನೆಲ್ಲ ತುಂಬ ಶೇರ್ ಮಾಡ್ಕೊಂಡಿದ್ರಿ. Thank you so much. And ಬಳೆ ಸ್ಟ್ಯಾಂಡ್ದು ಲಿಂಕ್ನೂ ಕೂಡ ನನಗೆ ಇನ್ಸ್ಟಾಗ್ರಾಮ್ ಮುಖಾಂತರ ತುಂಬ ಜನ ಮೆಸೇಜ್ ಮಾಡಿದ್ರಿ. ಆ ಲಿಂಕನ್ನು ನಾನು ಆದಷ್ಟು ಶೇರ್ ಮಾಡಿದ್ದೀನಿ. ಸೊ ತುಂಬ ಜನ ಪರ್ಚೇಸ್ ಮಾಡಿದ್ದೀನಿ ಅಂತಲೂ ಕೂಡ ಹೇಳಿದ್ರಿ. Thank you, thank you so much. ನನ್ನ ಮೇಲೆ ನಂಬಿಕೆ ಇಟ್ಟು ನೀವು ಕೂಡ ಪರ್ಚೇಸ್ ಮಾಡಿದ್ದಕ್ಕೆ. ಆ್ಯಂಡ್ ನಾನು ಯಾವುದು ಜೆನ್ಯೂನ್ ಆಗಿರುತ್ತೆ ಅದು ಮಾತ್ರ ನಾನು ರಿವ್ಯೂ ಕೊಡೋದು, ಸುಮ್ಮ ಸುಮ್ಮನೆ ಯಾವುದೇ ಇದ್ರ ಬಗ್ಗೆ ರಿವ್ಯೂ ಕೊಡೋಲ್ಲ. ಆ್ಯಂಡ್ ಆಗಲೇ ನಾನು ಲಾಸ್ಟ್ ವ್ಲಾಗ್ಗಳಲ್ಲೇ ಹೇಳಿದ್ದೆ, ನಾನು ಪ್ರಮೋಷನ್ ವೀಡಿಯೋ ಆದರೆ ನಾನು ಪ್ರಮೋಷನ್ ವೀಡಿಯೋ ಅಂದ್ಬಿಟ್ಟು ಮೆನ್ಷನ್ ಮಾಡಿಬಿಡ್ತೀನಿ ಅಂತ. ನಾನು ಅಬ್ಬಬ್ಬ ಅಂದರೆ ಇವಾಗ 1ರಿಂದ 2 ಪ್ರಮೋಷನ್ ತೊಗೊಂಡಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಯಾವ ಪ್ರಮೋಷನ್ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ಎಕ್ಸ್ಪೀರಿಯನ್ಸ್ ಇಲ್ಲದಂತೆ ನಾನು ಪ್ರಮೋಷನ್ ತೊಗೊಳ್ಳೋದು ತಪ್ಪು ಅಂದ್ಬಿಟ್ಟು ಯಾವುದೇ ರೀತಿ ನಾನು ಪ್ರಮೋಷನ್ಗಳು ತಗೊಳ್ತಾ ಇಲ್ಲ. ಅಂದರೆ ಜಾಸ್ತಿ ವ್ಯೂಸು ಲೈಕ್ಸ್ ಬರೋರಿಗೆ ಪ್ರಮೋಷನ್ ಬರುತ್ತೆ ಅಂತ ಏನಿಲ್ಲ. ಇವಾಗ ಚಿಕ್ಕ ಚಿಕ್ಕದಾಗಿ ಇವಾಗ ತಾನೇ ಬಿಗಿನಿಂಗಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿರ್ತಾರಲ್ಲ ನೋಡಿ ಬಿಸ್ನೆಸ್ಗಳು, ಅವರು ಕೂಡ ಪ್ರಮೋಷನ್ಗೆ ನಮ್ಗೆ ಹೇಳ್ತಾರೆ. ಬಟ್ ನಾನು ಕೆಲವೊಂದು ಬೇಡ ಈಗಲೇ ಪ್ರಮೋಷನ್, ನನಗೆ ಜಾಸ್ತಿ ವ್ಯೂಸ್ ಲೈಕ್ಸ್ ಬರ್ತಾಯಿಲ್ಲ, ಅವ್ರ ಹತ್ರ ಏನೋ ಈಸ್ಕೊಂಡು ನಾನು ನನ್ನಿಂದ ಅವ್ರಿಗೆ ಒಂದು ಅಬ್ಬಬ್ಬ ಅಂದರೆ ಸ್ವಲ್ಪ ಆರ್ಡರ್ಸ್ಗಳು ಸ್ವಲ್ಪ ಹೋಯ್ತು ಅಂದರೆ ಏನೋ ಓಕೆ, ಬಟ್ ನನಗೆ ವ್ಯೂಸ್ ಲೈಕ್ಸ್ ಇಲ್ಲ, ಏನೋ ಅವ್ರದ್ದು ಪ್ರಮೋಷನ್ ತಗೊಂಡು ಇನ್ನೇನು ಯೂಸು, ಅವ್ರಿಗೇನು ಯೂಸ್ ಆಗಲ್ಲ. ನನಗೆ ಅವರಿಂದ ಬೇಕಾದ್ರೆ ಯೂಸ್ ಆಗುತ್ತೆ, ಅವ್ರು ಕೊಡೋ ಪ್ರಾಡಕ್ಟು ಯೂಸ್ ಆಗುತ್ತೆ ಆ್ಯಂಡ್ ಅವ್ರು ಕೊಡೋ ಅಮೌಂಟು ಯೂಸ್ ಆಗುತ್ತೆ, ಓಕೆ. ಬಟ್ ನನ್ನಿಂದ ಅವ್ರಿಗೂ ಯೂಸ್ ಆಗಬೇಕಲ್ವ, ಹಾಗಾಗಿ ನಾನು ಯಾವುದನ್ನು ಕೂಡ ಪ್ರಮೋಷನ್ ತಗೊಳ್ತಾ ಇಲ್ಲ. ನೋಡೋದ ಮುಂದೊಂದು ದಿನಗಳಲ್ಲಿ ನನ್ನ ವೀಡಿಯೋ ಏನಾದ್ರೂ ಸಜೆಷನ್ ತೊಗೊಳ್ತು ಅಂತಂದರೆ ಆಮೇಲೆ ಬೇಕಾದ್ರೆ ಪ್ರಮೋಷನ್ ತಗೊಳ್ಳೋದ. ನನ್ನಿಂದ ನಾಲ್ಕು ಜನಕ್ಕೆ ಯೂಸ್ ಆಗಬೇಕು. ಹಂಗಿದ್ಮೇಲೆ ನಾನು ಅವ್ರು ಕೊಡೋ ದುಡ್ಡನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ನನ್ನ ಮನಸ್ಸೇನಿದೆ ಅದು ಒಪ್ಕೊಳ್ಳುತ್ತೆ. ಸುಮ್ಮ ಸುಮ್ಮನೆ ಅವ್ರು ಕೊಟ್ಬಿಡ್ತಾರೆ ಅಂದ್ಬಿಟ್ಟು ನಾನೇನೋ ಮುಂದೆ 5 ನಿಮಿಷ ಇದ್ರೆ ನಿಮ್ಮ ಮುಂದೆ ಹೇಳ್ತಂದರೆ ಮುಗೀತು, ಅಲ್ಲಿಗೆ ಕ್ಲೋಸ್ ಆಗುತ್ತೆ ಪ್ರಮೋಷನು. ಬಟ್ ಅವ್ರಿಗೂ ಕೂಡ ಯೂಸ್ ಆಗಬೇಕಲ್ವ, ನಮ್ಮಿಂದ ಯಾರಿಗೂ ಲಾಸ್ ಆಗೋದಂತೂ ಬೇಡ. ಹಾಗಾಗಿ ಯಾವುದನ್ನು ಕೂಡ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ ಅಷ್ಟೇ. ಏನೋ ಆನ್ಲೈನ್ ಶಾಪಿಂಗ್ ಬಗ್ಗೆ ಆದರೂ ಕೂಪನ್ಗಳು ಸಿಗುತ್ತೆ, ಅದರಲ್ಲಿ ಆರ್ಡರ್ ಮಾಡ್ಕೊಳ್ತೀನಿ ಅಷ್ಟೇ. ಅದು ಬಿಟ್ಟು ಅದರಲ್ಲೂ ಕೂಡ ನಾನೇನು ಪ್ರಮೋಷನ್ಗಳೇನು ತಗೊಳ್ತಾ ಇಲ್ಲ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವರು ಆನ್ಲೈನ್ ಶಾಪಿಂಗ್ ಬಗ್ಗೆ ಅದು ಕೆಲವೊಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇರ್ತೀನಲ್ವ, ಇದು ಪ್ರಮೋಷನಾ ಪ್ರಮೋಷನಾ ಅಂತ ಹೇಳ್ತಾ ಇರ್ತೀರ, ಫ್ರೀ ಪ್ರಾಡಕ್ಟ್ಸ್ಗಳು ಬರ್ತಿದೆಯಾ ಅಂತ ಹೇಳ್ತಾ ಇರ್ತೀರ. ಇಲ್ಲ, ನನ್ನ ಜೆನ್ಯೂನಾಗಿ ನನಗೆ ನನ್ನ ಪರ್ಸ್ನಲಿ ನಾನು ಅದು ಆರ್ಡರ್ ಮಾಡ್ಕೊಳ್ಳೋದಷ್ಟೇ. ಅದು ಬಿಟ್ಟು ನಾನು ಈ ಥರ ಪ್ರಮೋಷನ್ ಕೊಡಬೇಕು ಅಂದ್ಬಿಟ್ಟು ಆನ್ಲೈನ್ದು ಯಾವುದೂ ಕೂಡ ನಾನು ಅಷ್ಟು ಪ್ರಮೋಷನ್ ತೊಗೊಂಡಿಲ್ಲ. ನನಗೆ ಪರ್ಸ್ನಲಿ ಇಷ್ಟ ಆಗಿ ಆ ಥಿಂಗ್ಸ್ಗಳನ್ನ ತಗೊಂಡ್ರೆ ಮಾತ್ರ ನಾನು ಅದ್ರ ಬಗ್ಗೆ ರಿವ್ಯೂ ಕೊಡ್ತಾ ಇರ್ತೀನಿ ಅಷ್ಟೇ. ಅದು ಬಿಟ್ಟರೆ ಸೀರಿಯಸ್ಲಿ ಪ್ರಮೋಷನ್ ಅಂತ ಏನಿಲ್ಲ. ಮಾಮಾ ಅರ್ಥದ್ದು ಕೆಲವೊಂದು ಪ್ರಾಡಕ್ಟ್ಗಳನ್ನ ತರಿಸ್ಕೊಂಡಿದ್ದೆ, ಒಂದು 15 ಡೇಸೇ ಆಯಿತು. ಅದ್ರ ಬಗ್ಗೆ ರಿವ್ಯೂ ಕೊಡಬೇಕು ಕೊಡಬೇಕು ಅಂತ ಅಂದ್ಬಿಟ್ಟು ಕೊಟ್ಟೇ ಇಲ್ಲ. ಅದು ಶಿವ ಮನೇಲಿ ಇಟ್ಟಿದ್ದೀನಿ, ಅದ್ರ ನೆಕ್ಸ್ಟ್ ಲಾಗಲ್ಲಿ ಅದನ್ನ ಶೇರ್ ಮಾಡ್ಕೊಳ್ತೀನಿ. ಲಿಪ್ಸ್ಟಿಕ್ಗಳನ್ನ ತರಿಸ್ಕೊಂಡಿದ್ದೆ, ಮ್ಯಾಟ್ ಲಿಪ್ಸ್ಟಿಕ್ಗಳಾಗಿರ್ಬೋದು, ಲಿಕ್ವಿಡ್ ಲಿಪ್ಸ್ಟಿಕ್ಗಳಾಗಿರ್ಬೋದು, ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಮಾಮಾ ಅರ್ಥದ್ದು ಎಲ್ಲ ಪ್ರಾಡಕ್ಟು ನನ್ನ ಹತ್ರ ಇತ್ತು, ಸರಮ್ ಆಗಿರ್ಬೋದು, ಫೌಂಡೇಶನು, ಕಾಂಪ್ಯಾಕ್ಟು, ಕಾಜಲು ಎಲ್ಲ ಪ್ರಾಡಕ್ಟ್ಗಳಿತ್ತು. ಲಿಪ್ಸ್ಟಿಕ್ಕು ಕೂಡ ಇತ್ತು. ಮಿಸ್ ಆಗಿಬಿಟ್ಟಿತ್ತು, ಎಲ್ಲಿ ಅಂತ ಎಲ್ಲಿ ಮಿಸ್ ಆಯಿತು ಅಂತ ಗೊತ್ತಿರಲಿಲ್ಲ, ಮಿಸ್ ಆಗಿಬಿಟ್ಟಿತ್ತು. ಇನ್ನು ಲಿಪ್ಸ್ಟಿಕ್ ಅಷ್ಟೇ ಮಿಸ್ ಆಗಿದ್ದಲ್ವ ಅಂದ್ಬಿಟ್ಟು ಅದೊಂದು ಆರ್ಡರ್ ಮಾಡಿಕೊಂಡೆ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ನಿಮಗೆ ಒಂದು ಕಾಂಬೋ ಅಂತ ಇತ್ತು ಅಂತಂದರೆ ಮೇಕಪ್ ಮಾಡ್ಕೋಬೇಕು ಅಂದಾಗ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಮಾಮಾ ಅರ್ತ್ is natural ಅಲ್ವಾ, ಯಾವುದೇ ರೀತಿ ಸ್ಕಿನ್ ಡ್ಯಾಮೇಜ್ ಆಗಿರ್ಬೋದು, ಸ್ಕಿನ್ಗೆ ಎಫೆಕ್ಟ್ ಆಗಿರ್ಬೋದು ಆಗಲ್ಲ ಅಲ್ವಾ. ಹಾಗಾಗಿ ಅದೊಂದು ಸೆಟ್ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟು ನಿಮಗೆ ಯಾವ ವ್ಲಾಗ್ಗಳು ಬೇಕು ಅಂತ ಹೇಳಿದ್ರೆ ಸೀರಿಯಸ್ಲಿ ಅದೇ ವ್ಲಾಗ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಯಾವ ವ್ಲಾಗ್ಗಳು ಬೇಕು ಅಂತ ಕೇಳ್ತು ಅಂತಂದರೆ ನೀವು ಕೇಳುವಂಥ ವ್ಲಾಗ್ಗೆ ಲವ್ ಸ್ಟೋರಿ ವಿಡಿಯೋ ಅಂತ ಹೇಳ್ತೀರಾ. ಇಲ್ಲ, ಶಿವ ಅವರು ಅವ್ರದ್ದೇ ಆದ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ ಆ್ಯಂಡ್ ಅವ್ರದ್ದೇ ಆದ ಟೆನ್ಷನಲ್ಲಿ ಬ್ಯುಸಿ ಇರ್ತಾರೆ. ನಾನು ಕೂಡ ಅವ್ರಿಗೆ ಪ್ರೆಷರ್ ಕೊಡೋಕ್ಕೆ ಇಷ್ಟಪಡಲ್ಲ. ಬನ್ನಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಖುಷಿಗೋಸ್ಕರ ನಾನು ವ್ಲಾಗನ್ನು ಮಾಡ್ಕೊಳ್ತಿರೋದು. ಅದಕ್ಕೋಸ್ಕರ ಅವರು ಮಾಡಬೇಕು ಅಂತ ಏನಿಲ್ಲ ಅಲ್ವಾ. ಅವ್ರಿಗೆ ಯಾವಾಗ ಖುಷಿ ಆಗುತ್ತೆ, ಯಾವಾಗ ಟೈಮ್ ಸಿಗುತ್ತೆ, ಆವಾಗ ಅವ್ರ ಜೊತೆ ಲವ್ ಸ್ಟೋರಿ ವೀಡಿಯೋನ ಮಾಡ್ತೀನಿ. ಆ್ಯಂಡ್ ನಾನೇ ಇಂಡಿವಿಜುವಲ್ ಮಾಡಬೇಕು ಅಂತ ಎಷ್ಟೋ ಸಲ ಅಂದ್ಕೊಳ್ತೀನಿ, ಬಟ್ ನೀವು ಇಬ್ಬರು ಸೇರಿ ಮಾಡಿ ಅಂತ ಹೇಳ್ತೀರಾ. ಯಾವ ವ್ಲಾಗ್ ಬೇಕು ಅಂತಂದಾಗ ಆಲ್ಮೋಸ್ಟ್ ಕಪಲ್ಸ್ ವ್ಲಾಗ್ಗಳನ್ನೇ ಹೇಳ್ತಾ ಇರ್ತೀರಾ. ಅವರು ಔಟ್ಸೈಡ್ ಡ್ಯೂಟಿಗೆ ಹೋಗೋದು. ಸೊ 1 ಅವರ್ ಜರ್ನಿ, ಇಲ್ಲಿ ಮಂಡ್ಯದಿಂದ 1 ಅವರ್ ಜರ್ನಿ ಆ್ಯಂಡ್ ಆ ಕಡೆಯಿಂದ 1 ಅವರ್ ಜರ್ನಿ, ಅವ್ರದ್ದು ಟೈಮ್ ಅನ್ನೋದೇ ಇರೋಲ್ಲ. ಸೊ ಅವ್ರು ಮಂತ್ಲಿ 1 ಡೇ 2 ಡೇ ರಜಾ ಹಾಕೋದೇ ಹೆಚ್ಚು. ರಜಾ ಹಾಕಿದ್ರು ಅವರ ಬ್ಯುಸಿ, ಅವ್ರು ಏನಾದರೂ ಕೆಲಸ ಇದ್ದರೆ ಮಾತ್ರ ರಜಾ ಹಾಕ್ತಾರೆ, ಇಲ್ಲ ನಾವೆಲ್ಲರೂ ಹೊರಗಡೆ ಹೋದರೆ ಮಾತ್ರ ರಜೆ ಹಾಕೋದು, ರಜಾ ಕೊಡಲ್ಲ. ಸೊ ಹಾಗಾಗಿ ಆ ವ್ಲಾಗ್ಗಳಷ್ಟೇ ಮಿಸ್ ಆಗ್ತಾಯಿದೆ. ಇನ್ನೇನು ಡೈಲಿ ವ್ಲಾಗ್ ಆಗಿರ್ಬೋದು ಅಥವಾ ಇನ್ಯಾವುದಾದ್ರೂ ವ್ಲಾಗ್ಗಳು ಬೇಕು ಅಂದರೆ ಖಂಡಿತವಾಗ್ಲೂ ನನ್ನ ಹತ್ರ ಹೇಳ್ಬೋದು. ನಾನು ಅದೇ ಥರ ವೀಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ. ಕೆಲವೊಂದಿಷ್ಟು ಲಾಸ್ಟ್ ಟೈಮ್ ಹೇಳಿದಾಗ ನಿಮ್ಮ ಹತ್ರ ಯಾವುದ್ಯಾವುದು ಪ್ರಾಡಕ್ಟ್ಗಳಿದೆ ಆ್ಯಂಡ್ ಬ್ಯೂಟಿ ಪ್ರಾಡಕ್ಟ್ಗಳಾಗಿರ್ಬೋದು ಆ್ಯಂಡ್ ಆ್ಯಕ್ಸಸರೀಸ್ಗಳಾಗಿರ್ಬೋದು, ಯಾವುದ್ಯಾವ್ದಿದೆ, ಯಾವುದನ್ನ ಮೇಂಟೈನ್ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದ್ರಿ. ಅಷ್ಟೊಂದೇನಿಲ್ಲ ನನ್ನ ಹತ್ರ ಇರೋದನ್ನ ನಾನು ಅದರದ್ದೇ ಆದ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಖಂಡಿತವಾಗ್ಲೂ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ, ಇನ್ಮೇಲೆ ವೀಡಿಯೋಸ್ ರೆಗ್ಯುಲರ್ ಬರುತ್ತೆ. ನಾನೇ ಅಂದ್ಕೊಂಡಿದ್ದೀನಿ ಮನೇಲೇ ಇರ್ತೀನಲ್ವ, ಇನ್ನು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು. ಸೊ ಇದು ಮೇನ್ ರೀಸನು, ನಾನು ಕನ್ಸೀವ್ ಆಗಿದ್ದೀನಿ ಏನೋ ಇದರಲ್ಲೇ ಇರಬಾರ್ದು, ಆ್ಯಕ್ಟಿವ್ ಆಗಿರಬೇಕು ಸ್ವಲ್ಪ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಸಲ ಅಂದ್ಕೊಂಡ್ರು ಕೆಲವೊಂದು ಸಲ ಆಗ್ಬಿಡುತ್ತೆ ಹಂಗೆ ಹೆಂಗಪ್ಪ ಅಂತಂದರೆ ಸುಸ್ತಾಗ್ತಾ ಇರುತ್ತೆ ಕೆಲವೊಂದು ಸಲ ತುಂಬ ಅಂದರೆ ತುಂಬಾ. ಬೇರೆಯವ್ರಿಗೆಲ್ಲ ಇದೇನೋ ಕನ್ಸೀವ್ ಅಂದ ತಕ್ಷಣ ಏನು ನಮಗೆ 3-4 ಮಕ್ಕಳಾಗಿಲ್ವಾ, 10 ಮಕ್ಕಳಾಗಿಲ್ವಾ, ಏನೋ ಆಗಬಾರ್ದಾಗ್ಬಿಟ್ಟಿದ್ದಾರೆ ಅಂತೆಲ್ಲ ಅನ್ಕೋಬೋದು. ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ. ಸಿಮ್ಟಮ್ಸ್ ಎಲ್ಲರಿಗೂ ಒಂದೇ ಥರ ಇರಬೇಕು ಅಂತ ಏನಿಲ್ಲ. ನನಗಿರೋ ಸಿಮ್ಟಮ್ಸ್ ನಿಮಗಿರಬೇಕು ಅಂತ ಏನಿಲ್ಲ, ನಿಮಗಿರೋ ಸಿಮ್ಟಮ್ಸ್ ನಮಗಿರಬೇಕು ಅಂತ ಏನಿಲ್ಲ. ಕೆಲವೊಂದಿಷ್ಟು ಹಳ್ಳಿಗಳು ಅಂತಂದಾಗ ಇಲ್ಲ ರಿಲೇಟಿವ್ಸ್ ಅಂತಂದಾಗ ಇರುತ್ತೆ, ಓ ಯಾರೂ ಆಗಬಾರ್ದಾ ಕನ್ಸೀವ್ ಆಗಿಬಿಟ್ಟಿದ್ದಾರಾ, ಯಾರಿಗೂ ಆಗಬಾರ್ದು ಸುಸ್ತಾಗ್ಬಿಡುತ್ತಾ, ಯಾರಿಗೂ ಆಗಬಾರ್ದು ವಾಮಿಟಿಂಗ್ ಆಗಿಬಿಡುತ್ತಾ ಅನ್ನೋ ಥರ ಮಾತುಗಳು ಬರ್ತಾ ಇರುತ್ತೆ. ಸೊ ಯಾರೂ ಆಗಬಾರ್ದು ಆಗಿರಲ್ಲ, ಬಟ್ ಎಲ್ಲರಿಗೂ ಒಂದೇ ಥರ ಸಿಮ್ಟಮ್ಸ್ ಇರಬೇಕು ಅಂತ ಏನಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಅಷ್ಟೇ. ಅದನ್ನು ಅರ್ಥ ಮಾಡ್ಕೊಬಿಟ್ರೆ ಅಲ್ಲಿ ಮಾತುಗಳು ಬರಲ್ಲ. ಮಾರ್ನಿಂಗ್ ಹೇಳ್ದ ಹಾಗೆ ಸ್ಯಾರಿ ಡ್ರಿಪ್ಪಿಂಗು ಅದು ನಾನು ರೆಗ್ಯುಲರ್ ಆರ್ಡ್ರ್ ತೊಗೊಬಿಟ್ಟಿದ್ರೆ ಇನ್ನು ಹೆಂಗಪ್ಪ ಅನಿಸ್ಬಿಟ್ಟಿತ್ತು. ಯಾವಾಗಾದರೂ ಹಿಂಗೆ ಮಧ್ಯ ಮಧ್ಯದಲ್ಲಿ ಆರ್ಡರ್ ಬರುತ್ತೆ, ಅದನ್ನು ಕೂಡ ಕೆಲವ್ರು ಸಹಿಸ್ಕೊಳ್ಳಲ್ಲ. ನನ್ನ ಕೊಲೀಗ್ಸ್ಗಳಂತಂದರೆ ನನ್ನ ಕೊಲೀಗ್ಸ್ಗಳಂತೇನಿಲ್ಲ, ಅದೇ ಫೀಲ್ಡಲ್ಲಿರೋರು ಕೂಡ ಸಹಿಸ್ಕೊಳ್ಳಲ್ಲ. ಇದೇನಪ್ಪ ಒಂದೇ ಸಲ ಇವ್ರಿಗೆ ಇಷ್ಟೊಂದು ಆರ್ಡರ್ಗಳು ಹೋಗುತ್ತಲ್ಲ ಅಂದ್ಬಿಟ್ಟು ನಿಮಗೂ ಬರ್ತಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಮಾಡಿ. ಇವಾಗ ನಾನು ಒಂದು ಸ್ಯಾರಿ ಡ್ರಿಪ್ಪಿಂಗ್ ಆರ್ಡರ್ ತೊಗೊಂಡು ಮಾಡಿದೆ ಅಂತಂದಾಗ ನನ್ನ ಎಫೆಕ್ಟ್ ಎಷ್ಟಿದೆ ಅಂತಂದಾಗ, ಇದು ಸುಟ್ಕೊಂಡಾಗ ನನಗೆ ಎಷ್ಟು ನೋವ್ತಾಯಿತು, ಎಷ್ಟು ಉರಿತಾಯಿತು ಅಂದಾಗ ಅಂತಂದರೆ ಅಷ್ಟಿಷ್ಟಲ್ಲ ಯಪ್ಪ, ಎಷ್ಟು ಒಂದು ಸೆಕೆಂಡ್ ಅಳುನೇ ಬಂದಂಗಾಯಿತು. ನಾನು ಎಷ್ಟು ಘಾಟಿ ಥರ ಕಾಣಿಸ್ತೀನಿ ಅಷ್ಟು ಸೆನ್ಸಿಟಿವು. ಏನಾದ್ರು ಗಾಯ ಆಯಿತು ಅಂದರೆ ನಂಗೆ ಆ ನೋವನ್ನ ತಡ್ಕೊಳಕ್ಕಾಗಲ್ಲ. ಆಮೇಲೆ ಒಂದು ಇಂಜೆಕ್ಷನ್ ಕೊಡ್ಸ್ಕೊಳ್ಳೋಕ್ಕೂ ಭಯ ಪಡ್ತೀನಿ. ಆ ಥರ ಕ್ಯಾರೆಕ್ಟ್ರು ನಂದು ಸ್ವಲ್ಪ ಒಂದು. ಇನ್ನು ಅದನ್ನೆಲ್ಲ ಸಹಿಸ್ಕೊಂಡು ನಾವು ಮಾಡ್ತಿದ್ದೀವಿ ಅಂತಂದಾಗ ನಮ್ಮದೇ ಆದ ಕಮಿಟ್ಮೆಂಟ್ ಇರುತ್ತೆ. ಸೊ ಅದಕ್ಕೆ ಯೂಸ್ ಆಗ್ಬೋದೇನೋ, ಇಲ್ಲ ನಮ್ಮ ಸೇವಿಂಗ್ಸ್ಗೆ ಯೂಸ್ ಆಗ್ಬೋದೇನೋ, ನಮ್ಮ ಮೇಂಟೆನೆನ್ಸ್ಗೆ ಯೂಸ್ ಆಗ್ಬೋದೇನೋ ಅಂದ್ಬಿಟ್ಟು ಆರ್ಡರ್ಸ್ಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಸೊ ನಮ್ಮ ಎಫೆಕ್ಟಲ್ಲಿ 100% ಇರುತ್ತೆ. ಪ್ಲೀಸ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾರಾದರೂ ಏನಾದರೂ ಅರ್ನ್ ಮಾಡ್ತಿದ್ದಾರೆ ಅಂತಂದರೆ ಅದಕ್ಕೆ ಆದಷ್ಟು ಸಪೋರ್ಟಿವ್ ಆಗಿ ರಿಪ್ಲೈ ಕೊಡೋಕ್ಕೆ ಟ್ರೈ ಮಾಡಿ. ಇಲ್ಲ ನೀವು ಕೂಡ ಅದನ್ನ ಕಲ್ತ್ಕೊಂಡು ಮಾಡೋಕ್ಕೆ ಟ್ರೈ ಮಾಡಿ. ಅದು ಬಿಟ್ಬಿಟ್ಟು ಸುಮ್ಮನೆ ನೆಗೆಟಿವ್ ತೋರಿಸಲ್ಲ ಬೇಡ ಅಂತ ಅಂದ್ಕೊಳ್ತೀನಿ. ನಾನು ಅಷ್ಟೇ, ಯಾರಾದರೂ ಏನಾದರೂ ಅರ್ನ್ ಮಾಡ್ತಿದ್ದಾರೆ ಅಂತಂದಾಗ ನಾನು ಖುಷಿ ಪಡ್ತೀನಿ. ಈಗ ಹೌಸ್ ವೈಫ್ಗಳಾಗಿರ್ಬೋದು, ಆಲ್ಟರ್ನೇಟಾಗಿ ತುಂಬ ಅಂದರೆ ತುಂಬ ಆಪ್ಷನ್ಗಳನ್ನ ಹುಡುಕೊಂಡಿರ್ತಾರೆ ಅರ್ನ್ ಮಾಡೋಕ್ಕೆ, ಬೇರೆ ಬೇರೆ ಫೀಲ್ಡೆಲ್ಲ ಹುಡುಕೊಂಡಿರ್ತಾರೆ. ಸೊ ಅವ್ರು ನೋಡಿದಾಗ ನನಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ, ಮನೇಲೇ ಕೂತ್ಕೊಂಡು ಅವರ ಮೇಂಟೆನೆನ್ಸ್ಗೆ ಅರ್ನ್ ಮಾಡ್ಕೊಳ್ತಾ ಇದ್ದಾರಲ್ಲ ಅಂತ. ಸೊ ಇವಾಗ ನಾನೆಲ್ಲೂ ಹೋಗದಿರೋ ಕಂಡೀಷನ್ ಇರೋದ್ರಿಂದ ಈಗ ನೆಕ್ಸ್ಟು ಇವ್ರ ಜೊತೆ ನಾನು ಮಾತಾಡಿದೆ, ನೆಕ್ಸ್ಟ್ ಟೈಮ್ ನನಗೆ 300 ಮಾಡಿಕೊಡಿ ಅಂತ. ಅವರಿಲ್ಲ, ನಾನು ಈ ಟೈಮೇ 300 ಮಾಡ್ಕೊಡ್ತೀನಿ, ನೀವು ಕನ್ಸೀವ್ ಅಂತ ನಂಗೆ ಸೀರಿಯಸ್ಲಿ ಗೊತ್ತಿರಲಿಲ್ಲ, ಬಟ್ ಆದ್ರೂ ನಾನು ಹೇಳಿದ್ದಕ್ಕೆ ಬಂದು ನೀವು ಮಾಮೂಲಿ ಆರ್ಡರ್ಸ್ಗಳನ್ನ ತೊಗೊಂಡು ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ, ನಾನು ಈ ಮಂತ್ ಮಾಮೂಲಿ ಈ ಆರ್ಡರ್ಸಿಂದನೇ 300 ಮಾಡ್ಕೊಳ್ತೀನಿ ಪರ್ ಸೀರೆಗೆ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ಥರ ಫ್ರೆಂಡ್ಲಿಯಾಗಿತ್ತು ಅಂದಾಗ ತುಂಬಾ ಖುಷಿ ಆಗುತ್ತೆ. ಕೆಲವರು ನಾವು ಎಷ್ಟೇ ಚೆನ್ನಾಗಿ ವರ್ಕ್ ಮಾಡಿದ್ರು ಅದರಲ್ಲೂ ಬಾರ್ಗೇನ್ ಮಾಡ್ತಾರೆ. ನಾನು ಸಪ್ರೇಟು ಯಾಕಪ್ಪ ಲೋಕಲ್ಗಳಲ್ಲಿ ತಗೊಳ್ಳಲ್ಲ ಅಂತಂದರೆ, ಒಂದು ಸೀರೆಗಳು ಕೊಡ್ತಾರೆ, ಕೆಲವು ಸೀರೆಗಳು ಹಾಕೊಳಕ್ಕೆ ಬರ್ದಿದ್ದಾಗ ಒಂದು ಸೀರೆಗಳು ಕೊಡ್ತಾರೆ ಅಲ್ವಾ, ಅದ್ರಲ್ಲಿ ತುಂಬಾ ಬಾರ್ಗೇನ್ ಮಾಡ್ತಾರೆ. ನಾನು ಸೀರಿಯಸ್ಲಿ 100 ರುಪೀಗೂ ಮಾಡಿರೋದಿದೆ, 50 ರುಪೀಸ್ಗೂ ಮಾಡಿರೋದಿದೆ. ಯಾಕಂದರೆ ಹೊರ್ಗಡೆಯಿಂದ ಕೊಡ್ತಾರಲ್ಲ ಅವ್ರು ತುಂಬ ಅಂದರೆ ತುಂಬ ಬಾರ್ಗೇನ್ ಮಾಡ್ತಾರೆ. ಅವ್ರ ಹತ್ರ ನಾನು ತಗೊಳ್ಳೋಕ್ಕೆ ಇಷ್ಟಪಡಲ್ಲ. ಹಿಂಗೆ ಅಕಾಡೆಮಿ ಕಡೆಯಿಂದ ಬರೋದಾಗಿರ್ಬೋದು, ಅವರ ಬ್ಯುಸಿ ರೊಟೀನಲ್ಲಿ ಈ ಕೆಲಸ ಮಾಡೋಕ್ಕಾಗಲ್ವಲ್ಲ, ಅವ್ರು ಒಂದೇ ಸಲ ಆರ್ಡರ್ ಕೊಟ್ಬಿಡ್ತಾರಲ್ಲ, ಹಾಗೆ ಅಕಾಡೆಮಿ ಕಡೆಯಿಂದ ಆಗಿರ್ಬೋದು, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇಷ್ಟು ಜನ ಅಂತ ಇರ್ತಾರಲ್ಲ, ಅವ್ರು ಒಂದೇ ಸಲ ಆರ್ಡರ್ಗಳನ್ನ ಕೊಟ್ಟಿರ್ತಾರಲ್ವ ಅವ್ರಿಗೆ, ಅವ್ರು ಈ ಥರ ನನಗೆ ಹೆಲ್ಪ್ ಮಾಡೋದ್ರಿಂದ ನನಗೆ ಸ್ಯಾರಿ ಡ್ರಿಪಿಂಗ್ ಬರ್ತಿರೋದು. ಮಂಡ್ಯದಲ್ಲಿ ಫುಲ್ಲು ಯಾರ ಮನೆಯಲ್ಲಾರು ಹೋಗಿ ಸ್ಯಾರಿ ಹಾಕಿಸ್ಕೊ ಬಂದುಬಿಡ್ತಾರೆ. ಈ ಥರ ಹಾಕಿಸ್ಕೊಳ್ಳೇಬೇಕು, ಈ ಥರ ಡ್ರಿಪ್ಪಿಂಗೆಲ್ಲ ಬಂದು ಆರ್ಡರ್ ಕೊಡ್ತಾರೆ ಅಂತೆಲ್ಲ ಅಂದ್ಕೊಳ್ಳೋದು ತಪ್ಪು. ಇದನ್ನೇ ಒಂದು ಬಿಸ್ನೆಸ್ನಾಗಿ ಮಾಡ್ಕೊಳ್ಳೋದು ತಪ್ಪು. ಎಷ್ಟೊಂದು ಜನ ಅಮೌಂಟ್ ಕೊಟ್ಟು ಸ್ಯಾರಿ ಡ್ರಿಪ್ಪಿಂಗ್ ಮಾಡಿಸ್ಕೊಳ್ಳಲ್ಲ, ಯಾರಿಗೆ ಸ್ಯಾರಿ ಪರ್ಫೆಕ್ಟಾಗಿ ಹಾಕೋಕ್ಕೆ ಬರುತ್ತೆ ಅವ್ರ ಹತ್ರ ಹಾಕಿಸ್ಕೊಂಡ್ಬಿಡ್ತಾರೆ. ಇದು ಯಾವಾಗಪ್ಪ ನಮಗೆ ಈ ಸ್ಯಾರಿ ಡ್ರಿಪ್ಪಿಂಗ್ ಜಾಸ್ತಿ ಬರೋದು ಅಂತಂದರೆ, ಫೋಟೋಶೂಟ್ಗಳು, ಇವಾಗ ಕೋರ್ಸ್ಗಳು ಕಂಪ್ಲೀಟ್ ಮಾಡಿ ಫೋಟೋಶೂಟ್ ಅನ್ನೋದಿರುತ್ತಲ್ವ ಲಾಸ್ಟಲ್ಲಿ, ಅಂದರೆ ಇವಾಗ 40 ಡೇಸು ಕೋರ್ಸ್ ಇದೆ ಮೇಕಪ್ ಕೋರ್ಸ್ ಅಂತಂದಾಗ ಲಾಸ್ಟಲ್ಲಿ ಒಂದು ದಿನ ಫೋಟೋಶೂಟ್ ಇರುತ್ತೆ. ಸೊ ಆ ಫೋಟೋಶೂಟ್ಗೆ ಸ್ಯಾರಿ ಡ್ರಿಪ್ಪಿಂಗ್ ಅನ್ನೋದಿರುತ್ತೆ. ಒಂದು ಜಾಯ್ನಿಂಗಲ್ಲಿ ಒಂದು 40 ಮೆಂಬರ್ಸ್ ಸೇರ್ಕೊಂಡಿದ್ದಾರೆ ಅಂತಂದರೆ ಅಲ್ಲಿ 40 ಸ್ಯಾರೀಸ್ಗಳೇ ವೇರ್ ಮಾಡ್ತಾರೆ ಅಂತೇನಿಲ್ಲ. ಕೆಲವರು ಗೌನ್ಗಳು ವೇರ್ ಮಾಡ್ತಾರೆ, ಕೆಲವರು ಲಂಗ ದಾವಣಿ ಟೈಪ್ ವೇರ್ ಮಾಡ್ತಾರೆ, ಕೆಲವರು ಸ್ಯಾರಿ ವೇರ್ ಮಾಡ್ತಾರಲ್ವ. ಆ ಟೈಮ್ಗಳಲ್ಲಿ ನಮ್ಗೆ ಆರ್ಡರ್ ಜಾಸ್ತಿ ಬರುತ್ತೆ ಅಷ್ಟೇ. ನಾನು ಪರ್ಟಿಕ್ಯುಲರಾಗಿ ನನಗೆ ಆ ಟೈಮಲ್ಲೇ ಆರ್ಡರ್ ಜಾಸ್ತಿ ಬರುತ್ತೆ ಅಷ್ಟೇ. ಇವಾಗಲೂ ಕೂಡ ಫೋಟೋಶೂಟ್ದು ಏನಿದೆ ಸ್ಯಾರಿ ಡ್ರಿಪ್ಪಿಂಗ್ ಅದೇ ಬಂದಿದ್ದು ನನಗೂ. ಸೀರಿಯಸ್ಲಿ ನಾನು ಹೊರ್ಗಡೆದು ಯಾವುದನ್ನು ಇದೇ ರೀಸನ್ಗೆ ಹೊರ್ಗಡೆದು ಯಾವುದನ್ನೂ ಅಕ್ಸೆಪ್ಟ್ ಮಾಡ್ಕೊಳ್ದಿರೋ ರೀಸನೇ ಇದು. ಇದನ್ನೇ ಒಂದು ಇದಾಗಿ ಮಾಡ್ಕೋಬೋದಾಗಿತ್ತು, ನನಗೇನು ಹೆವಿ ರಿಸ್ಕ್ ಆಗ್ತಾ ಇರಲಿಲ್ಲ. ದಿನಕ್ಕೆ ವಾರಕ್ಕೆ ಒಂದು 3-4 ಬಂದಿದ್ರು ಆಗ್ತಾಯಿತ್ತು.
ನಾನು ಬರೋಕ್ಕೆ ಹೇಳ್ತಾ ಇದ್ದೆ, ನಮ್ಮ ಮನೆ ಹತ್ರನೇ ಬಂದು ಕೊಟ್ಟೋಗಿ ಇಸ್ಕೊಂಡೋಗಿ ಅಂತ ಹೇಳ್ತಾ ಇದ್ದೆ. ಬಟ್ ತುಂಬಾ ಬಾರ್ಗಿನ್ ಮಾಡ್ತಾರೆ, 100 ರುಪಿ, 150 ಅಂದರೆ ತುಂಬಾ ಅದರಲ್ಲೂ ಕೆಲಸ ಇದೆ. ಫುಲ್ಲು ಸ್ಯಾರಿನ ಐರನ್ ಮಾಡಿ, ಅದನ್ನ ಡ್ರಿಪ್ ಮಾಡಿ, ಅದನ್ನ ಪ್ಯಾಕ್ ಮಾಡಿ, ಅವರ ಸೈಜ್ ಎಲ್ಲ ಎಕ್ಸ ಎಲ್ಲ ಎಮ್ಮ ಎಕ್ಸ್ ಡಬಲ್ ಎಕ್ಸ್ ಎಲ್ಲ ಈ ಥರ ಎಲ್ಲ ನೋಡಿಕೊಂಡು ತುಂಬಾ ರಿಸ್ಕ್ ಇರುತ್ತೆ. ಸುಮ್ಮನೆ ಮಾಡಿಬಿಟ್ಟು ನಮಗೆ ಅದರಿಂದ ಬೆನಿಫಿಟ್ಸ್ ಇಲ್ಲ ಅಂತಂದಾಗ ತುಂಬಾ ಬೇಜಾರಾಗುತ್ತೆ. ನಾವು ಪಟ್ಟಿರೋ ಕಷ್ಟಕ್ಕೆ ಅದ್ರ ತಕ್ಕಂಥ ಪ್ರತಿಫಲ ಸಿಕ್ಕಿದ್ರೆ ನಮಗೂ ಖುಷಿ ಆಗುತ್ತೆ. ಅದಕ್ಕೆ ನಾನು ಔಟ್ಸೈಡ್ ಆರ್ಡರ್ಗಳನ್ನ ತಗೊಳ್ಳೋದು ಸ್ವಲ್ಪ ಕಂಟ್ರೋಲ್ ಮಾಡಿದ್ದು ಇದೇ ರೀಸನ್ಗೆ. ಒಂದು 3-4 ಸಲ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ಬಂದು ಕೊಟ್ಟು ಹೋಗಿರ್ತಾರೆ, ಅವ್ರು ಲಾಸ್ಟಲ್ಲಿ ಅಮೌಂಟ್ ಪೇ ಮಾಡಬೇಕಾದ್ರೆ ಫೋನ್ಪೇ ಮಾಡ್ತೀನಿ ಮೇಡಮ್, ಇದೇ ನಂಬರ್ ಅಲ್ವಾ ಅಂತ ಹೇಳ್ತಾರೆ. ನೋಡಿದ್ರೆ 100 ರುಪಿ, 50 ರುಪೀಸ್ ಈ ಥರ ಫೋನ್ಪೇ ಮಾಡಿರ್ತಾರೆ. ನಂಗೆ ಸೀರಿಯಸ್ಲಿ ಅದು ತುಂಬ ಅಂದರೆ ತುಂಬಾ ಪರ್ಸ್ನಲಿ ಬೇಜಾರಾಗಿ ಆಗಿರುತ್ತೆ. ಸೊ ಆ ರೀಸನಿಂದ ಅಷ್ಟೇ ಆನ್ಲೈನ್ದು ಸ್ಯಾರಿ ಡ್ರಿಪ್ಪಿಂಗ್ ಸ್ವಲ್ಪ ಕಂಟ್ರೋಲ್ ಮಾಡಿರೋದು ಇದೇ ರೀಸನ್ಗೆ. ಅದು ಅಂದರೆ ಇದೇ ರೀಸನ್ಗೆ ಅಂದರೆ ಸುಮ್ಮನೆ ಯಾಕೆ ಸುಮ್ಮನೆ ಮಾಡಿಬಿಟ್ಟು ಇವಾಗ ಪರ್ಫೆಕ್ಟಾಗಿರೋರ ಹತ್ರ ಒಂದು ಸ್ಯಾರಿ ಇಸ್ಕೊಬಿಟ್ರು 300 ಬರುತ್ತೆ. ಬಟ್ ಹಂಗೆ ಹಿಂಗೆ ಇರೋರ ಹತ್ರ ಇಸ್ಕೊಬಿಟ್ಟು 3 ಸ್ಯಾರಿ ಮಾಡಿದ್ರು 300 ರೂಪಾಯಿ ಅಂತಂದರೆ ಲಾಸ್ ಅಲ್ವ, ಅಷ್ಟೇ, ಇನ್ನೇನಿಲ್ಲ. ನಿಮ್ಗೇನಾದರೂ ಕಲಿಯೋ ಇಂಟ್ರೆಸ್ಟ್ ಇತ್ತು ಅಂದರೆ ಕಲೀರಿ. ನಾನಾದರೂ ವೀಡಿಯೋನು ಮಾಡೋಕ್ಕೆ ಹೇಳ್ತಾ ಇದ್ದೀರಾ, ಸೊ ಖಂಡಿತವಾಗ್ಲೂ ನನಗೊಂದು ವೀಡಿಯೋ ಆದಂಗೂ ಆಗುತ್ತೆ, ನಿಮ್ಮ ಜೊತೆ ಶೇರ್ ಮಾಡ್ದಂಗೂ ಆಗುತ್ತೆ. ಸ್ಯಾರಿ ಡ್ರಿಪ್ಪಿಂಗ್ ವೀಡಿಯೋ ಆದಷ್ಟು ಬೇಗನೆ ಬರುತ್ತೆ. ನನಗೆ ಸ್ಯಾರಿ ಡ್ರಿಪ್ಪಿಂಗು ಸದ್ಯಕ್ಕೆ ಇವಾಗ 3 ಥರ ಸ್ಯಾರಿ ಅಷ್ಟೇ ಬರೋದು. ಆಮೇಲೆ 3 ಥರ ಸ್ಯಾರಿ ಡ್ರಿಪ್ಪಿಂಗು ಕೂಡ ನಾನು ವೀಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ನನಗೆ ಇನ್ನೇನೇನು ಗೊತ್ತು ಅದನ್ನು ವೀಡಿಯೋ ಮಾಡ್ತೀನಿ. ಅವ್ರು ನೀವು ಕೇಳ್ತೀರಾ, ಸೊ ನಿಮ್ಗೆ ಏನೇನು ಗೊತ್ತು ಆ್ಯಕ್ಟಿವಿಟೀಸ್ ಅದನ್ನೇ ವೀಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಖಂಡಿತವಾಗ್ಲೂ ನನಗೆ ಏನು ಗೊತ್ತು, ನಾನು ತೀರಾ ಪರ್ಫೆಕ್ಟ್ ಅಂತ ಹೇಳಲ್ಲ ಆ್ಯಂಡ್ ತೀರಾ ಡೌನ್ ಅಂತಲೇ ಹೇಳಲ್ಲ, ತಕ್ಕ ಮಟ್ಟಿಗೆ ಕಲ್ತಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು ಅಂತಲೂ ಕೂಡ ಅಂದ್ಕೊಳ್ತೀನಿ. ವೀಡಿಯೋ ಫುಲ್ಲು ಲೆಂತ್ ಆಗಿಬಿಡ್ತು ಇವತ್ತಂತೂ. ಮಾರ್ನಿಂಗಿಂದೆಲ್ಲ ವೀಡಿಯೋ ಮಾಡಿದ್ದೀನಲ್ವ ಅದು, ಮತ್ತು ಇವಾಗ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದು ತುಂಬ ದಿನ ಆಗಿತ್ತಲ್ವ, ತುಂಬ ಮಾತಾಡ್ಬಿಟ್ಟೆ ಅಂತ ಅನಿಸುತ್ತೆ. ಸೊ ವೀಡಿಯೋ ಫುಲ್ಲು ಲೆಂತ್ ಆಗಿಬಿಡ್ತು ಅಂತಲೇ ಹೇಳ್ಬೋದು. ಸೊ ವೀಡಿಯೋ ಬೋರಿಂಗ್ ಆಯಿತು ಅಂತಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and love you all.